ಸ್ವಚ್ಛ ಕನ್ನಡ ಮಾತನಾಡೋರಿಗೆ ತುಂಬ ಇನ್ಸ್ಪಿರೇಷನ್. ನಿಮ್ಮ ಅವರ ಒಡನಾಟದ ಬಗ್ಗೆ.
ಅಲ್ಲ, ನೀವು ಹೇಳಿ ಈಗ ತಾನೇ ಪೇಪರಲ್ಲಿ ಓದ್ತಾ ಇದ್ದೆ, ಅವ್ರು ಬರ್ದಿದ್ದಾರೆ, ಸಿಬಿರು ತೆಬ್ಬಿದ ಕಬ್ಬಿನಂತೆ, ಕಾದು ತಂಪಾದ ಹಾಲಿನಂತೆ ಎಲ್ಲ ಕನ್ನಡ ನಾವು ವರ್ಣನೆ ಮಾಡ್ತೀವಲ್ಲ, ಅದನ್ನೆಲ್ಲ ನೋಡಿದ್ದು Aparna ಅವರ ಕನ್ನಡವನ್ನು ಮಾತಾಡ್ತಿದ್ದಾಗ ಅಂತ ಬರ್ದಿದ್ರು. ಸೊ ಅಂದ್ರೆ ನಾವು ಅದೇನೋ ಅವರ ಮುಖದಲ್ಲಿದ್ದಂಥ ಸೌಮ್ಯ ಆ ಕಳೆನೋ ಏನೋ ಅಥವಾ ಏನೋ ಸರ್, ಅವ್ರು ಮಾತಾಡ್ತಿದ್ದಾಗ ಅವ್ರ ಬಾಯಲ್ಲಿ ಬರ್ತಂಥ ನಮ್ಮ ಭಾಷೆ ಇರ್ಬೋದು, ಅವ್ರು ನೋಡಿದಾಗಲೇ ಒಂದು ಗೌರವ ಬರೋದು. ನಾನು ಅವ್ರು ನೋಡಿದಾಗಲ್ಲ, ನೆನ್ನೆ ನಿಮ್ಮ ಟಿ ವಿಯಲ್ಲಿ ನೋಡಿದೆ ಅಂತ ಹೇಳಿದೆ. ಅವರು ಸರ್ ನಿಮ್ಮನ್ನ ನಾನು ಟಿ ವಿ ಪ್ರೋಗ್ರಾಮ್ ಅಂತ ಕೇಳೋರು. ಇಲ್ಲೇ ಒಂದು ರೋಡ್ ಆ ಕಡೆ ಕಡೆ ಇದೀವಿ, ಈ ಟಿ ವಿಯಲ್ಲೇ ನೋಡ್ತಾ ಇದೀವಿ ಒಬ್ರೊಬ್ರು. ಆ ಥರ ಒಂದು ಲೇಡಿ. ನನ್ ನನ್ಗೆ ಆಶ್ಚರ್ಯ ಆಗೋದು, ಅದು ನಿರೂಪಣೆ ಮಾಡುವಾಗ ಎಲ್ಲ ಆ್ಯಂಕರ್ಸ್ಗೆ ಒಂದು ಸ್ಕ್ರಿಪ್ಟ್ ಕೊಟ್ಟಿರ್ತಾರೆ, ಆ ಸ್ಕ್ರಿಪ್ಟನ್ನ ಮೊದಲೇ ಕೊಟ್ಟಿರ್ತಾರೆ, ಅದರ ಪ್ರಕಾರ ಮಾಡ್ತಾರೆ. ಲಾಸ್ಟ್ ಎರಡು ನಿಮಿಷಕ್ಕೆ ಮುಂಚೆ ಯಾರೋ ಬಂದು ಒಂದು ಎಲ್ಲವನ್ನೂ ಕರೆಕ್ಟ್ ಮಾಡ್ಬಿಡ್ತಾರೆ. ಸರ್ ಇವ್ರು ಬರ್ತಾರಲ್ಲ, ಇವ್ರು ಬರ್ತಾ ಇದ್ದಾರೆ, ಇದು ನಡೆಯಲ್ಲ, ಅದು ನಡೆಯುತ್ತೆ, ಏನೇನೋ ಕರೆಕ್ಷನ್ ಮಾಡ್ತಾರಲ್ಲ. ಏನ್ ಮಾಡಿದ್ರು Aparna ಕೂಲಾಗಿ ಹಾಂ ಸರಿ, ಟೆನ್ಷನ್ ಆಗ್ತಿರ್ಲಿಲ್ಲ. ಅಷ್ಟು ಕಾನ್ಫಿಡೆನ್ಸ್ ಆ ನಿರೂಪಣೆ ಬಗ್ಗೆ ಅವ್ರಿಗೆ ಇದ್ದಿದ್ದು ಆತ್ಮವಿಶ್ವಾಸ, ಅವರ ಭಾಷೆ ಇರೋದು. ಚಂದನ ಟೈಮ್ಸ್ ನೋಡ್ಕೊಂಡ್ ಬರ್ತಾ ಇದೀವಿ, ಅವರ ಆಕ್ಟಿಂಗ್ ಮಾಡೋ ಚಿತ್ರಗಳು ನೋಡಿದ್ವಿ, ಅವ್ರು ಮಾಡಿದಂಥ ಟಿ ವಿ ಕಾರ್ಯಕ್ರಮ ನೋಡಿದ್ವಿ. ನಿಜವಾಗ್ಲೂ ಕನ್ನಡದ ಆಸ್ತಿ. ಅಂದ್ರೆ ಒಬ್ಬೊಬ್ಬರು ನಮ್ಮನ್ನ ಅಗಲಿದಾಗ ಅವ್ರದ್ದು ಕೆಲವ್ರದ್ದು ನಗು ನೆನಪ್ ನೆನಪಾಗುತ್ತೆ, ಕೆಲವ್ರದ್ದು ಇನ್ನೇನೋ ಅವ್ರದ್ದು. ಬಟ್ Aparna ಅಂದ ತಕ್ಷಣ ನಮ್ಗೆ ನೆನಪಾಗೋದು ಕನ್ನಡ, ನಮ್ಮ ಭಾಷೆ ನೆನಪಾಗುತ್ತೆ. ಅದು ದೊಡ್ಡ ಸಾಧನೆ. ಅಂದರೆ ಆ ಈ ಪ್ರಾಬ್ಲಮ್ ಬಗ್ಗೆ ನಮ್ಗೆ ಗೊತ್ತಿತ್ತು, ಈ ಸಮಸ್ಯೆ ಬಗ್ಗೆ ನಾವು ಸ್ವಲ್ಪ ತೊಂದರೆಯಲ್ಲಿ ಇದ್ರು ಅನ್ಸುತ್ತೆ, ಅಡ್ವಾನ್ಸ್ ಸ್ಟೇಜಲ್ಲಿ ಇತ್ತು ಅಂತ ಹೇಳಿದ್ರು. ಒಳ್ಳೆ ಶ್ರೇಣಿಯವರ ಆತ್ಮಶಾಂತಿ ಸಿಗಲಿ. ಒನ್ ಆಫ್ the finest ನಾವು ನೋಡಿರುವಂಥ ನಿರೂಪಕರಲ್ಲಿ ಅತಿ ಶ್ರೇಷ್ಠವಾದ ನಿರೂಪಕರು ಅಂದರೆ Aparna.
ಯಾಕೆಂದರೆ ಅರ್ಚನಾ ಅವರು ಅವರು ಕನ್ನಡ ಭಾಷೆಯಲ್ಲಿ ಎಷ್ಟು ಸ್ಪಷ್ಟ ಇತ್ತೋ ಅವರ ಮನಸ್ಸು, ಅವರ ಹೃದಯ ಕೂಡ ಅಷ್ಟೇ ಸ್ಪಷ್ಟ. ಅಂದರೆ ಏನು ಹೇಳಕ್ಕೆ ಬರ್ತೀನಿ, ನಿರ್ಮಲ ನಿಷ್ಕಳಂಕ ಅಂತ ಹೇಳ್ತೀವಲ್ಲ, ಆ ಥರ ಮನಸ್ಸುಳ್ಳವರು. ಮೊನ್ನೆ ತಾನೇ ನನ್ನ ಪ್ರೋಗ್ರಾಮ್ಗೆ ಬಂದು ಅವರು ಆ್ಯಂಕರಿಂಗ್ ಮಾಡ್ಬಿಟ್ಟು ಹೋಗಿದ್ದಾರೆ. ನಮ್ಗೆ ಯಾರಿಗೂ ಈ ವಿಷಯನೇ ಗೊತ್ತಿಲ್ಲ. ಆ ಯಮ್ಮನ ಮುಖದಲ್ಲಿದ್ದ ಆ ಕಳೆ ನೇನು ನಿಜವಾಗ್ಲೂ ಅವ್ರನ್ನ ನೋಡಿದ್ರೆ ನನಗೆ ಅನಿಸ್ತಾನೆ ಇರಲಿಲ್ಲ, ಇವ್ರಿಗೆ ಈ ಥರ ಆಗಿದೆ ಅನ್ನೋದು ಕೇಳೋದು. ಬಹಳ ಒಳ್ಳೆ ಮನಸ್ಸಿರೋಂಥ ಸಂಗೀತ ಪ್ರೇಮಿ, ಕನ್ನಡ ಪ್ರೇಮಿ, ಇಂಥವ್ರನ್ನ ನಾವು ಕಳ್ಕೊಂಡ್ರೆ ಈ ದೇವರು ಮೋಸ್ಟ್ಲಿ ಹುಡುಕ್ತಾ ಇರ್ತಾನ ಅಂತ, ಯಾರಪ್ಪ ಒಳ್ಳೆಯವ್ರು ಇದ್ದಾರೆ ನೋಡೋ, ಮಾರ್ಕ್ ಮಾಡೋ ಬೇಗ ಅಂತ. ಒಳ್ಳೆಯವ್ರನ್ನ ಯಾರನ್ನೂ ಉಳಿಸದೆ ಭಾಳ ಬೇಗ ದೇವರು ಕರ್ಕೊಂಡ್ಬಿಡ್ತಾರೆ. ಯಾಕೆ ಅಂತ ಅದು ಗೊತ್ತಾಗ್ತಾ ಇಲ್ಲ ನಮಗೆ. ಇಂಥ ಒಂದು ಸಂದರ್ಭದಲ್ಲಿ ಅವ್ರಿಗೆ ಅರ್ಚನಾ ಅವರು ಇಲ್ಲ ಅನ್ನೋದು ನಮಗೆ ಆಶ್ಚರ್ಯ, ನನಗಿನ್ನೂ ಸಾಧ್ಯನೇ ಇಲ್ಲ. ನಮ್ಮ ಕನ್ನಡ ಚಿತ್ರರಂಗಕ್ಕಾಗಲಿ, ನಮ್ಮ ಸಂಗೀತ ರಂಗಕ್ಕಾಗಲಿ, ವೇದಿಕೆಗಳಿಗಾಗಲಿ ಕನ್ನಡವನ್ನು, ಭಾಷೆನ ಸ್ಪಷ್ಟವಾಗಿ ಜನರಿಗೆ ಮುಟ್ಟಿಸುವಂಥ ಕನ್ನಡ ಕಲಾವಿದರು ಬಹಳ ಕಡಿಮೆ. ಅದರಲ್ಲಿ ಇವರು ಇಲ್ಲ ಅಂದಾಗ ಭಾಳ ನೋವಾಗುತ್ತೆ. ಅವರ ಆತ್ಮಕ್ಕೆ ದೇವರು ಶಾಂತಿ ಕೊಡಲಿ. ಮತ್ತೆ ನನಗನ್ಸಿದ್ದು ಇಷ್ಟೇ, ಇಂಥವ್ರು ಮತ್ತೆ ಹುಟ್ಟಿ ಬಾ ಅಂತ ಹೇಳ್ಬೇಕು ನಾವು. ಯಾರ್ಯಾರಿಗೂ ಹೇಳ್ತಾ ಇರ್ತೀವಿ ಹಂಗೆಲ್ಲ, ಇಂಥವ್ರು ಮತ್ತೆ ಹುಟ್ಟಿ ನಮ್ಮ ಮಧ್ಯೆ ಬರಬೇಕು, ಮತ್ತು ನಮ್ಮ ಭಾಷೆ ಅದಕ್ಕೆ ಅವ್ರನ್ನ ಅವರು ಇರಬೇಕು ಅಂತ ನಂಗೆ ಅನಿಸ್ತಾ ಇದೆ. ನಂಗೆ ಇದು ಅರ್ಚನಾ ಅವ್ರಿಗೆ ಆ್ಯಕ್ಚುಲಿ ಸ್ಟೇಟ್ ಹಾನರ್ ಮಾಡಬೇಕು, ಮಾಡ್ತಾ ಇದ್ದಾರೆ ಇಲ್ಲ ಅಂತ ಅನ್ನೋದು ಗೊತ್ತಿಲ್ಲ ಇನ್ನು. ಸ್ಟೇಟ್ ಹಾನರ್ ಇಂಥ ಒಂದು ಕಲಾವಿದರಿಗೆ ಮಾಡ್ತಾ ಇದ್ದಾರೆ, ಖಂಡಿತ ಮಾಡಿದ್ರೆ ಮಾತ್ರ ನಿಜವಾಗ್ಲೂ ತುಂಬ ನಮ್ಮ ಸರ್ಕಾರಕ್ಕೆ ಎಲ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಅರ್ಚನಾ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ.
ಸರ್, ಅಕಾಡೆಮಿ ಅಧ್ಯಕ್ಷರಾಗಿ ನಿಮ್ಮ ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕ್ರಮ ಆದರೂ ಅವರು ನಿರೂಪಿಸಬೇಕಿತ್ತು ಅನ್ನೋ ಒಂದು ಕೂಗಿರುತ್ತಲ್ಲ.
ಒಂದು ಕಾರ್ಯಕ್ರಮ ಮ ಬೆಳ್ಳಿ ಹೆಜ್ಜೆ ಅನ್ನೋ ಕಾರ್ಯಕ್ರಮ ನಮ್ಮ ಅಕಾಡೆಮಿ ಇಂದ ಮಾಡ್ತಾ ಇದ್ದೀವಿ. ನಾನು ಈಗ ಮುಂದಕ್ಕೆ ಮೊದಲನೇದು ಅರ್ಚನಾ ಅವ್ರದ್ದೇ ಮಾಡ್ತೀನಿ. ಅವರ ಎಲ್ಲ ಅವರ ಏನು ಅವರ ಸಾಧನೆಗಳು, ಅವರ ಚಿತ್ರಗಳು, ಅವ್ರು ಮಾಡಿರೋಂಥ ಆ್ಯಂಕರಿಂಗು ಮತ್ತು ಅವರು ಏನೇನು ಮಾಡಿದ್ರು ಎಲ್ಲವನ್ನೂ ಒಂದು ಎಕ್ಸಿಬಿಷನ್ ಥರ ನಮ್ಮ ಅಕಾಡೆಮಿಲೇ ದೊಡ್ಡ ನಾವು ಒಂದು ಹಾಲ್ ಮಾಡಿದ್ದೀವಿ. ಅದಕ್ಕೋಸ್ಕರ ಎಕ್ಸಿಬಿಷನ್ ಮಾಡಬೇಕು ಅಂತಲೇ ಅಂದ್ಕೊಂಡಿರೋಂಥ ಒಂದು ಜಾಗ, ಅದರಲ್ಲಿ ಎಕ್ಸಿಬಿಷನ್ ಮಾಡಿ ಅವರ ಎಲ್ಲ ಫೋಟೋಗಳನ್ನ ಹಾಕಿ ಅರ್ಚನಾ ಅವರ ಏನದು Aparna Aparna ನಾವು ದಯವಿಟ್ಟು ತಪ್ಪು ತಿಳ್ಕೊಬೇಡಿ, Aparna ಅವರ ಒಂದು ಎಕ್ಸಿಬಿಷನ್ ಮಾಡೇ ಮಾಡ್ತೀನಿ ಅಕಾಡೆಮಿ ಹತ್ರ. ಫಸ್ಟ್ ಕೆಲಸ ಅದೇ ಮಾಡ್ತೀನಿ.
Thank you thank you thank you.
Aparna ಆತ್ಮಕ್ಕೆ ಶಾಂತಿ ಸಿಗಲಿ.
ನಾನು ಯಾರೋ ಸುಮ್ಮನೆ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದಾರೆ ಅಂತ, ಯಾಕೆಂದರೆ ಎಷ್ಟೋ ಸಲ ನನಗೆ ಸುಳ್ಳು ಸುದ್ದಿ ಹಬ್ಬಿಸ್ಬಿಟ್ಟಿದ್ದಾರೆ. ನಮ್ಮನೆಗೆ ಭಾಳ ಫೋನ್ ಬಂತು, ಸರ್ ಸರ್ ಚೆನ್ನಾಗಿದ್ದೀರಾ ಸರ್ ಅಂತ. ಯಾಕ್ರಿ ಸರ್ ಇದೇನೋ ಸುದ್ದಿ ಬಂತು ಅಂತ, ಆ ಥರದ್ದೇನೋ ಸುದ್ದಿ ಬಂದಿದೆ ಅಂತ ನಾನು ಅಂದ್ಕೊಂಡೆ. ಆಮೇಲೆ ಯಾವಾಗ ವಾಹಿನಿಗಳಲ್ಲಿ ಬರೋಕ್ಕೆ ಶುರು ಆಯಿತು, ಆಮೇಲೆ ನಮ್ಮ ಕೆಲವು ಸ್ನೇಹಿತರನ್ನ ಕೇಳಿದೆ, ಸತ್ಯ ಅಂತ ಗೊತ್ತಾಯಿತು. ತುಂಬ ಗಾಬರಿ ಆಯಿತು, ನನಗೆ ಆತಂಕ ಆಯಿತು. ಯಾಕೆಂದರೆ ಹೋಗುವಂಥ ವಯಸ್ಸಲ್ಲ ಅದು, ಬದುಕಿ ಬಾಳುವಂಥ ವಯಸ್ಸದು, ತುಂಬ ಸಣ್ಣ ವಯಸ್ಸು, ತುಂಬ ಪರಿಚಯವಾದಂಥ ಮುಖ, ಕನ್ನಡಿಗರಿಗೆ ತುಂಬ ಇಷ್ಟವಾದಂಥ ಮುಖ, ತುಂಬ ಇಷ್ಟವಾದಂಥ ಹೆಣ್ಣು ಮಗು ಅದು. ಆ ಭಾಷೆ ಏನ್ರಿ ಅವ್ರದ್ದು, ಪ್ರತಿಯೊಬ್ಬರು ಹೇಳೋವಂಥದ್ದು Aparna ಅಂದರೆ ಕನ್ನಡ ಭಾಷೆ, ಕನ್ನಡತಿ ಅಂತ ಹೇಳ್ಬೋದು. ಯಾಕೆಂದರೆ ಕನ್ನಡ ಪದಗಳನ್ನು ಅಲಂಕಾರ ಮಾಡಿ ಶೃಂಗಾರ ಮಾಡಿ ನಮ್ಗೆ ಅರ್ಪಣೆ ಮಾಡ್ತಿದ್ದಂಥ ಒಂದು ಹೆಣ್ಣು ಮಗು ಅದು. ಸಡನ್ನಾಗಿ ಇಲ್ಲ ಅಂದಾಗ ಅದೇ ದೇವರು ಒಳ್ಳೆಯವರನ್ನು ಬೇಗ ಕರ್ಕೊಳ್ತಾನೆ, ತುಂಬ ಬೇಗ ಕರ್ಕೊಂಡ್ಬಿಡ್ತಾನೆ. ಅದೇ ಉದಾಹರಣೆ ಇದು.
ನೀವು ಅವರ ಜೊತೆ ಕಳೆದಂತಹ ಒಂದು ಕೊನೆಯ ಕ್ಷಣಗಳಂದ್ರೆ ಏನು ಸರ್?
ಇಲ್ಲ, ನಾನು ನಿರ್ದೇಶಕನಾಗಿ ಅವ್ರ ಜೊತೆಲಿ ಕೆಲಸ ಮಾಡೋಕ್ಕಾಗಲಿಲ್ಲ. ನಾಲ್ಕೈದು ಸಲ ನಾನು ಡೇಟ್ ಕಳಿಸಿದಾಗಲೂ ಕೂಡ ಅವ್ರಿಗೆ ಬೇರೆ ಕಾರ್ಯಕ್ರಮಗಳಿದ್ದಿದ್ದರಿಂದ ಬರಲಿಲ್ಲ ಅವರು. ಆದರೆ ನನ್ನ ಚಿತ್ರಗಳ ಕ ವೇದಿಕೆ ಕಾರ್ಯಕ್ರಮಗಳು ಮಾಡಿದ್ದಾರೆ ಅವರು. ಶತದಿನೋತ್ಸವ ಕಾರ್ಯಕ್ರಮಗಳು ತುಂಬ ಮಾಡಿದ್ದಾರೆ, ಭಾಳಷ್ಟು ಕಾರ್ಯಕ್ರಮಗಳಿಗೆ ನನ್ನ ಜೊತೆಲಿ ಇದ್ದಾರೆ. ಅವ್ರಿಗೊಂದು ಸಲ ನಾನು ವೇದಿಕೆ ಕಾರ್ಯಕ್ರಮವನ್ನು ಜವಾಬ್ದಾರಿ ವಹಿಸಿದ್ರೆ ನಾನು ನಿರರ್ಗಳವಾಗಿ ಬೇರೆ ಕೆಲಸಗಳು ಮಾಡ್ಕೊಂಡಿರ್ಬೋದಾಯಿತು ನಿರಾತಂಕವಾಗಿ. ಯಾಕೆಂದರೆ ಅವರು ಅಷ್ಟು ಕಚ್ ಅಷ್ಟು ಕ ಅಚ್ಚುಕಟ್ಟಾಗಿ ವೇದಿಕೆಯನ್ನು ನಿಭಾಯಿಸ್ತಾಯಿದ್ರು. ಅವರು ಕಾರ್ಯಕ್ರಮದ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊತಾ ಇದ್ರು, ಕಾರ್ಯಕ್ರಮಕ್ಕೆ ಬರ್ತಂಥ ಅತಿಥಿಗಳ ಬಗ್ಗೆ ಪರಿಪೂರ್ಣ ಮಾಹಿತಿಗಳನ್ನು ಕಲೆಕ್ಟ್ ಕಲೆಕ್ಟ್ ಮಾಡ್ಕೋತಾ ಇದ್ರು. ಚೆನ್ನಾಗಿ ಪ್ರೆಸೆಂಟೇಷನ್ ಚೆನ್ನಾಗಿರ್ತಿತ್ತು ಅವ್ರದ್ದು, ನಿರೂಪಣಾ ಶೈಲಿ ಇದೆಯಲ್ಲ ಅದ್ಭುತ ಅದು. ಒಂದು ಸಲ ಒಂದು ಕಾರ್ಯಕ್ರಮದಲ್ಲಿ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರಿದ್ದರು. ಇವ್ರ ನಿರೂಪಣೆಯನ್ನು ನೋಡ್ಬಿಟ್ಟು ಅವರೆಷ್ಟು ಸಂತೋಷಪಟ್ಟರು ಅಂದರೆ, ಅವ್ರು ಹೇಳಿದ್ರು, ಅಣ್ಣವರ ನಂತರ ಇಷ್ಟು ಸ್ವಚ್ಛಂದ ಕನ್ನಡ ಪದಗಳನ್ನು ನಾನು ಕಾಣ್ತಿರೋದು Aparna ಅವರಿಂದ. ಕಾರ್ಯಕ್ರಮ ನಡುವೆನೇ ಅವರನ್ನು ಭೇಟಿಯಾಗಿ, ನನಗೊಂದಷ್ಟು ದಿನ ಪಾಠ ಮಾಡಿ ಅಂತ ಕೇಳಿದ್ರು.
Hmm hmm.
ಅಂದರೆ ಅಷ್ಟು ಸೊಗಸಾದ ಪದ ಬಳಕೆ ಅವ್ರದ್ದು. ಆ ಮಗು ಇಲ್ಲ ಅನ್ನೋದು, ಹೆಣ್ಮಗು ಇಲ್ಲ ಅನ್ನೋದು ನಮ್ಮ ನಿಜವಾಗ್ಲೂ ನಮಗೊಂದು ದೊಡ್ಡ ಕೊರತೆ ಇವಾಗ.
Thank you sir, thank you so much.
ಆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಬೇಡ್ಕೋತೀನಿ ಅಷ್ಟೆ.
Thank you sir.